ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಸಕಲೇಶಪುರದಲ್ಲಿದ್ದೀವಿ. ನನ್ನ ಹಿಂದೆ ಕಾಣ್ತಿರೋ ಸಕಲೇಶಪುರ ಸೇತುವೆ ಇದು ಸಕಲೇಶ್ಪುರ ಮತ್ತೆ ಹಾಸನ ಕನೆಕ್ಟ್ ಮಾಡುತ್ತೆ. ಮಧ್ಯದಲ್ಲಿ ಹೇಮಾವತಿ ನದಿ ಇದೆ. ಸೊ ಹೇಮಾವತಿ ನದಿ ಇಲ್ಲಿ ಆಲ್ರೆಡಿ ನಿಮಗೆ ಹೇಮಾವತಿಯ ಒಂದು ವಿಡಿಯೋ ಮಾಡಿದ್ದೀನಿ, ಜೊತೆಗೆ ಸಕಲೇಶ್ಪುರ ಸ್ವಾಮಿಯ ದೇವಸ್ಥಾನದ ಬಗ್ಗೆ ವಿಡಿಯೋ ಸಹ ಮಾಡಿದ್ದೀನಿ. ಈ ಪ್ರತಿ ವರ್ಷ ನೀವು ಈ ಸೇತುವೆಯಿಂದನೇ ನೋಡ್ತಾ ಇರ್ತೀರಾ, ಹೊಳೆ ಮಲ್ಲೇಶ್ವರ ದೇವಸ್ಥಾನವನ್ನು ನೋಡ್ತಾ ಇರ್ತೀರಾ. ತುಂಬಾ ಜಾಸ್ತಿ ಮಳೆ ಬಂದಾಗ ಆ ಏನು ಹೊಳೆಮಲ್ಲೇಶ್ವರ ದೇವಸ್ಥಾನ ಏನಿದೆ ನನ್ನ ಹಿಂದೆ ಕಾಣ್ಬೋದು, ಆ ದೇವಸ್ಥಾನ ಸಂಪೂರ್ಣ ಮುಚ್ಚೋಗಿರುತ್ತೆ. ಇದು ಅದ್ಭುತವಾದ ಒಂದು ದೃಶ್ಯ, ಇದು ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಈಗ ನಾವು ಸೇತುವೆ ವಿಷಯಕ್ಕೆ ಬರಬೇಕು ಅಂದ್ರೆ, ಈ ಸೇತುವೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಗಿತ್ತು. ಯಾಕಂದ್ರೆ ಕೆಲವೊಂದು ಇತಿಹಾಸವನ್ನು ಹುಡುಕ್ತಾ ಹೋದಾಗ ಕೆಲವೊಂದೊಂದು ದಾಖಲಾತಿಗಳು ಸಿಗ್ತವೆ. ಸೊ ಯಾರಾದ್ರೂ ಅದ್ರ ಬಗ್ಗೆ ಒಂದು ದಾಖಲೆ ಮಾಡಿಟ್ರೆ ಮಾತ್ರ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಇವತ್ತು ಈ ನನ್ನಿಂದ ಕಾಣುವಂತ ಈ ಒಂದು ಸೇತುವೆ ಇದು ಹೊಸ ಸೇತುವೆ. ಅಂದ್ರೆ ಹೊಸ ಸೇತುವೆ ಅಂದ್ರೆ ಇದು ಕೂಡ ಕೆಲವು 40-50 ವರ್ಷ ಆಗಿದೆ. 1963ರಲ್ಲಿ ಈ ಮಾಡಿದ್ರು. ಸೊ ಇದನ್ನ ಒಂದು ಉದ್ದೇಶ ಏನು ಅಂದ್ರೆ, ನ್ಯಾಷನಲ್ ಹೈವೇ ಅಂತ ಏನ್ ಮಾಡಿದ್ರು ಅವಾಗ ಈ ಒಂದು ಸೇತುವೆಯನ್ನು ಮಾಡಿದ್ರು. ಇನ್ನು ಹಿಂದೆ ಹೆವಿ ವೆಹಿಕಲ್ಗಳಿರ್ಬೋದು, ಜೊತೆಗೆ ಬಸ್ಗಳು, ಕಾರುಗಳು ಪ್ರತಿಯೊಂದು ಕೂಡ ಒಂದು ಸಂಪರ್ಕವನ್ನ ಮಾಡುತ್ತೆ. ಯಾವಾಗ ಬೆಂಗಳೂರು ಡೆವಲಪ್ ಆಗ್ತಾ ಬಂತು, ಆ ಡೆವಲಪ್ ಆದಾಗ ಈ ಒಂದು ಸೇತುವೆ ತುಂಬಾ ಪ್ರಯೋಜನ ಆಯ್ತು. ಇತ್ತೀಚೆಗಂತೂ ಪ್ರವಾಸೋದ್ಯಮ ಆದ್ಮೇಲಂತೂ ಈ ಸೇತುವೆಯಲ್ಲಿ ದಿನ ಲಕ್ಷಗಟ್ಟಲೆ ಜನ ಹೋಗ್ತಾರೆ. ಹೆವಿ ವೆಹಿಕಲ್ ಅಂತೂ ತುಂಬಾ ಹೋಗ್ತದೆ. ನಾನು ಹಿಂದೆ ನೋಡ್ಬೋದು, ಬಹಳ ಅದ್ಭುತವಾಗಿದೆ. ಈಗ ನಾನು ಇವಾಗ ಏನ್ ಹೇಳ್ಬೇಕು ಅಂತಂದ್ರೆ, ಈ ಸೇತುವೆಕ್ಕಿಂತ ಮೊದಲು ಒಂದು ಹಳೆ ಸೇತುವೆ ಅದ್ರ ಪಕ್ಕದಲ್ಲಿತ್ತು. ಎಷ್ಟೋ ಜನ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರು ಗಮನಿಸಿರಲ್ಲ. ನಿಮ್ಗೆ ಆ ಸೇತುವೆ ಬಗ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ನಾನು ಏನು ಆ bridge ಬಗ್ಗೆ ಹೇಳಿದೆ. ಸೊ ಆಕ್ಚುಲಿ ಆ bridge ಇತ್ತೀಚೆಗೆ ಮಾಡಿದಂಥ bridge 1963ರಲ್ಲಿ bridge ಮಾಡಿದ್ದು. ಸೊ ಈ bridge ಮಾಡೋಕ್ಕಿಂತ ಮೊದಲು ಪ್ರತಿಯೊಂದು ಊರಲ್ಲೂ ಒಂದು ಹಳೆ bridge ಇದ್ದು, ಯಾಕಂದ್ರೆ ಯಾವಾಗ 1600ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಬಂತು, ಆ ಬಂದಾಗಿಂದ ಅವ್ರೇನ್ ಮಾಡಿದ್ರು, ತಮ್ಮ ವ್ಯಾಪಾರವನ್ನ ಮಾಡೋಕ್ಕೋಸ್ಕರ ಅವರು ಪ್ರತಿಯೊಂದು ಕಡೆನೂ ತಮ್ಮ ಸಂಪರ್ಕವನ್ನ ಸಹ ಒಂದು ಕನೆಕ್ಟ್ ಮಾಡೋಕ್ಕೋಸ್ಕರ ಒಂದು ಸೇತುವೆಯನ್ನ ಮಾಡ್ತಾ ಹೋದ್ರು. ನೋಡಿ, ಇಲ್ಲಿ ಸಂಪೂರ್ಣ ಕಬ್ಬಣ ಮಾಡೋದ್ರಿಂದ ಎಲ್ಲ ಕಡೆನೂ ಬೋಲ್ಟ್ ನಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಇಷ್ಟುದ್ದನು ಶಿಪ್ಪಲ್ಲಿ ತರಕಾಗ್ತಿರಲಿಲ್ಲ, ಪೀಸ್ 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 ತಗೊಂಡು ಬಂದು ಬೋಲ್ಟ್ ನಟ್ ಹಾಕಿದ್ದಾರೆ. ನೋಡಿ, ಈಗ ತುಂಬಾ ಹಳೇದಾಗಿದೆ, ಸಾಮಾನ್ಯ 150 ವರ್ಷ ಆಗಿರ್ಬೋದು. ಯಾಕಂದ್ರೆ ಇದು ಎಲ್ಲಿ ಕೂಡ ಎಷ್ಟನೇ ಇಸ್ವಿಲಿ ಕನ್ಸ್ಟ್ರಕ್ಷನ್ ಮಾಡಿದ್ದು ಅಂತ ಎಲ್ಲೂ ಇಲ್ಲ, ದಾಖಲೆ ಅಂತೂ ಇಲ್ಲ. ಯಾಕಂದ್ರೆ ಬ್ರಿಟಿಷರು ಮಾಡಿದ್ರಿಂದ ಅವರು ಪ್ಲಾನ್ ಏನಿತ್ತು ಅಂದ್ರೆ ಪರ್ಮನೆಂಟ್ ಏನ್ ಮಾಡ್ತಿರ್ಲಿಲ್ಲ, ಬೇಕಾದಾಗ ಬಿಚ್ಕೊಂಡೋಗಿ ಬೇರೆ ಕಡೆ ಹಾಕೋ ವ್ಯಾಪಾರ ಉದ್ದೇಶದಿಂದ ಹಾಗೆ ಮಾಡಿದ್ರು. ಇವಾಗ ಈ ಒಂದು ಸೇತುವೆ ಏನಿದೆ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿದೆ, ಕಾಲ್ದಾರಿಗಳು ಹೋಗ್ತಿದ್ದಾರೆ. ಅಲ್ಲಿ ಒಂದು ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಬಹಳ ಚೆನ್ನಾಗಿದೆ. ಕಾಲ್ದಾರಿಗಳಿಗೆ ಬಹಳ ಹೆವಿ ವೆಹಿಕಲ್ ಹೋಗೋದ್ರಿಂದ ನ್ಯಾಷನಲ್ ಹೈವೇ ಆದ್ಮೇಲೆ ಜನಗಳು ಜಾಸ್ತಿ ಇಲ್ಲಿ ಓಡಾಡ್ತಾರೆ. ಇದು Sakleshpur ಮತ್ತು ಹಾಸನವನ್ನು ಕನೆಕ್ಟ್ ಮಾಡುವಂಥ ಸೇತುವೆ 150 ವರ್ಷದಿಂದನೇ ಆಗಿತ್ತು. ಸೊ ಇದು ಕೆಲವೊಂದು ಕಂಪನಿಗಳು ಮಾಡಿದ್ದು. ತುಂಬ ಅತಿಯಾದ ಮಳೆ ಬರ್ತಾ ಇತ್ತು, ನೀರು ಸಂಪೂರ್ಣವಾಗಿತ್ತು. ಅವರು ಸಂಪರ್ಕವನ್ನು ಅವ್ರು ಏನು ಮಾಡಿದ್ರು, ಮೊದಲು ಯಾವುದೇ ವಿಮಾನ ಮಾರ್ಗವೇ ಇರಲಿಲ್ಲ, ಎಲ್ಲ ಸಮುದ್ರ ಮಾರ್ಗವಾಗಿ ಅವರು ತಮ್ಮ ವಸ್ತುಗಳನ್ನು ಅದು ಇಲ್ಲಿಂದ ಕತ್ಕೊಂಡು ಹೋಗಿದ್ದು. ಕೆಲವು ವಿಗ್ರಹಗಳಿರ್ಬೋದು ಅಥವಾ ಇಲ್ಲಿನ ಪೆಪ್ಪರ್ ಇರ್ಬೋದು, ಮೆಣಸು ಇರ್ಬೋದು, ಪ್ರತಿಯೊಂದು ಸಾಂಬಾರ್ ಪದಾರ್ಥವನ್ನು ಅವ್ರ ಉದ್ದೇಶ ಏನು, ಸಾಂಬಾರ್ ಪದಾರ್ಥವನ್ನ ವ್ಯಾಪಾರ ಮಾಡೋದು ಅವ್ರ ಉದ್ದೇಶ ಆಗಿತ್ತು. ಇದು ಇಲ್ಲಿ ಈ ಭಾಗದಲ್ಲಿರುವಂತಹ ಕೆಲವೊಂದು ವಸ್ತುಗಳನ್ನ, ಸಾಂಬಾರ್ ಪದಾರ್ಥಗಳನ್ನ ಅವ್ರು ತಗೊಂಡು ಹೋಗ್ಬೇಕು ಅಂದ್ರೆ ಇಲ್ಲಿಂದ ಸಕಲೇಶಪುರದಿಂದ ಕೆಲವೇ ದೂರದಲ್ಲಿ ಮಂಗಳೂರಿದೆ, ಮಂಗಳೂರು ಸಮುದ್ರ ಇದೆ, ಸಮುದ್ರ ಮಾರ್ಗವಾಗಿ ಪ್ರತಿಯೊಂದು ವಸ್ತುಗಳನ್ನು ತಗೊಂಡು ಹೋಗ್ತಾ ಇದ್ರು. ಸೊ ಇವತ್ತು ನಾನು ಏನು ಹೇಳಬೇಕು ಅಂತಂದ್ರೆ, ಆ ಸಂಪರ್ಕ ಸಾಧನಕ್ಕೋಸ್ಕರ ಅವ್ರೇನು ಮಾಡಿದ್ರು, ಈಸ್ಟ್ ಇಂಡಿಯಾ ಕಂಪ್ನಿಯವರು ಒಂದು bridge ಅನ್ನ ಸ್ಟಾರ್ಟ್ ಮಾಡಿದ್ರು. ಯಾಕಂದ್ರೆ ಇದೆಲ್ಲ ಬಿಚ್ಕೊಂಡು ಹೋಗ್ಬೋದಿತ್ತು. ಯಾಕಂದ್ರೆ ಅವಾಗ ಅವರು ಅವಾಗಿನ ಅಷ್ಟೊಂದು ಸಿಮೆಂಟ್ ಆಗಲಿ ಇಂಥವನ್ನೆಲ್ಲ ಎಲ್ಲೂ ಉಪಯೋಗಿಸ್ಲಿಲ್ಲ. ಅವರು ಕಬ್ಬಿಣವನ್ನು ಉಪಯೋಗಿಸಿ ಅಲ್ಲಿಂದ ಒಂದು bridge ಅನ್ನ ಮಾಡ್ತಾ ಇದ್ರು. ಸೊ ಇವತ್ತು ನನ್ನ ಹಿಂದೆ ನನ್ನ ಪಕ್ಕದಲ್ಲಿ ಏನ್ ಕಾಣ್ತಾ ಇದೆ ಈ ಕಬ್ಬಿಣ, ಇಲ್ಲಿಂದ ಅಲ್ಲಿವರೆಗೂ ಸಂಪೂರ್ಣವಾಗಿ ಈ ಹೇಮಾವತಿ ನದಿ ಕಟ್ಟಿದಂತ ಈ ಒಂದು bridge ಸಂಪೂರ್ಣವಾಗಿ ಕಬ್ಬಿಣದಲ್ಲಿದೆ. ಆ ಕೆಳಗಡೆ ಸಹ ಆ ದೊಡ್ಡ ದೊಡ್ಡ ಪಿಲ್ಲರ್ಗಳ ಹಾಕಿ ಕಬ್ಬಿಣದಲ್ಲೇ ಮಾಡಿದ್ದಾರೆ. ಸೊ ಪ್ರತಿ 15 ವರ್ಷದಿಂದ ಒಂದ್ಸಲಿ ಈ ಒಂದು bridge ಅನ್ನ ಕನ್ಸ್ಟ್ರಕ್ಷನ್ ಮಾಡಬೇಕಿತ್ತು ಅಥವಾ ರಿಪೇರಿ ಮಾಡಬೇಕಿತ್ತು ಅಥವಾ ಅದು ಒಂದು ಮೇಂಟೆನೆನ್ಸ್ ಮಾಡಬೇಕಿತ್ತು. ಸೊ ಈ ಒಂದು bridge ಏನಾಯ್ತು ಅಂದ್ರೆ, ಈ ಕಬ್ಬಿಣದ bridge ಲಂಡನ್ ಕಂಪನಿಯವರಿಗೆ ಒಂದು ಐರನ್ ಕಂಪನಿಗೆ ಈ ಒಂದು bridge ಮಾಡಬೇಕು ಅಂತ ಹೇಳಿ ಮೆಜರ್ಮೆಂಟ್ ತಗೊಂಡು ಇದನ್ನ ರೆಡಿ ಮಾಡಿಕೊಟ್ರು. ನಾನು ಇಲ್ಲಿ ಕಾಣ್ಬೋದು, ಇದು ಕೆಲವೊಂದು ಕಂಪನಿ ಹೆಸರು, ಇವಾಗ ಆ ಕಂಪನಿ ಇಲ್ಲ ಅಂತೇಳಿ ಅನ್ಸುತ್ತೆ, ಯಾಕಂದ್ರೆ ಕಬ್ಬಿಣದಲ್ಲಿ ಇವಾಗ ಯಾರು ಮಾಡಲ್ಲ. ಸೊ ಈ ತರ ಒಂದು ಇದ್ದಂತ bridge ಕೆಲವು ನಂತರ ಅದು ತನ್ನ ಎಲ್ಲಾ ಈ ಮಲೆನಾಡು ಭಾಗದಲ್ಲಿ ಇಂಥ ಬಹಳ ನದಿ ಹೊಳೆ ಇರೋದ್ರಿಂದ ಎಲ್ಲ ಕಡೆನೂ ಆ 100 ವರ್ಷ ಆದ್ಮೇಲೆ ಆ ಒಂದು bridge ನ ಸ್ಟಾಪ್ ಮಾಡ್ಬಿಟ್ರು. ಯಾರು ಅದನ್ನ ಉಪಯೋಗಿಸ್ತಾ ಇಲ್ಲ, ಯಾಕಂದ್ರೆ ಹೆವಿ ವೆಹಿಕಲ್ ಹೋಗೋದ್ರಿಂದ ಈ bridge ನ ಅಷ್ಟೊಂದು ಉಪಯೋಗಿಸೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು bridge ಇವತ್ತು ಒಂದು ನೆನಪು ಮಾತ್ರ. ಆವಾಗೆ ಬ್ರಿಟಿಷರು ಮಾಡಿದಂತಹ ಸಂಪರ್ಕ ಏನಿದೆ ಇವತ್ತು ಕೂಡ ನಮ್ಗೆ ನೆನಪುಗಳು ಎಲ್ಲ. ಇಲ್ಲಿ ಕಾಲುದಾರಿಗಳು ಇಲ್ಲಿ ಹೋಗ್ತಾರೆ. ಸೊ ತುಂಬಾ ಜನ ಇಲ್ಲಿ ಕಾಲೇಜ್ ಇರೋದ್ರಿಂದ ಕಾಲೇಜ್ ಮಕ್ಳು ಇರ್ಬೋದು, ಅಥವಾ ಅಲ್ಲಿ ಹೆವಿ ವೆಹಿಕಲ್ ಇರೋದ್ರಿಂದ ಯಾರಷ್ಟು ಹೋಗಲ್ಲ. ಸೊ ಈ ಒಂದು bridge ತುಂಬಾ ಇತಿಹಾಸ ಇದೆ. ಈಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ bridge ಬಗ್ಗೆ ಕೆಲವೊಂದು ಕಥೆಗಳು ಅಥವಾ ಕೆಲವೊಂದು ವಿಷಯಗಳು ಬಂದು, ಸೊ ಈ ವಿಷಯಗಳನ್ನು ಬಂದಾಗ ಎಷ್ಟೋ ಜನ ನನ್ನ ಸಬ್ಸ್ಕ್ರೈಬರು ಈ bridge ತೋರಿಸಿ, ನಾನು ಸಕಲೇಶ್ಪುರ bridge ನ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಸೊ ನಾವು ಮಾಮೂಲಿ bridge ಗಳು ಹೋಗ್ತೀವಿ ಬಟ್ ಈ ಕಬ್ಬಿಣದ bridge ನೋಡಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ನಿಮ್ಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀವಿ. ಫುಲ್ ಸಂಪೂರ್ಣವಾಗಿ ಕಲ್ಲು ಮತ್ತೆ ಕಬ್ಬಿಣದಿಂದ ಮಾಡಿದಂಥದ್ದು. ಬನ್ನಿ ಮುಂದೆ ತೋರಿಸ್ತೀನಿ ನಿಮಗೆ.
ಸ್ನೇಹಿತರೆ, ಇದೇ ಊರಲ್ಲಿ ಇದೇ ರಸ್ತೆಯಲ್ಲಿ ಸದಾ ಓಡಾಡ್ಕೊಂಡಿದ್ದವರು, ಜೊತೆಗೆ ಈ ಸೇತುವೆಯನ್ನ ಸುಮಾರು ವರ್ಷಗಳ ಕಾಲ ನೋಡ್ಕೊಂಡ್ ಬಂದವರು, ಜೊತೆಗೆ ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ಕೆಲವೊಂದು ಮಾಹಿತಿಗಳನ್ನ ಮೆಸೇಜ್ ಪಾಸ್ ಮಾಡ್ತಾ ಇರ್ತಾರೆ.
ಶಿಕ್ಷಕರು.
ಯಾಕಂದ್ರೆ ಈ ಮಕ್ಕಳಿಗೆ ಟೀಚ್ ಮಾಡೋದ್ರಿಂದ ಅವ್ರ ಒಂದು ಕರ್ತವ್ಯ ಆದ್ರಿಂದ ಈ ವಿಷಯಗಳನ್ನ ಕಲೆಕ್ಟ್ ಮಾಡಿ ಕೆಲವರಿಗೆ ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇವರ ಸ್ನೇಹಿತರು ಮತ್ತೆ ಇವರು ಇದ್ರ ಬಗ್ಗೆ ಒಂದು ಕೆಲವೊಂದು ಸಂಶೋಧನೆ ಮಾಡಿದ್ರೆ ಕೆಲವು ವಿಷಯಗಳು ಇವ್ರಿಗೆ ಗೊತ್ತಿದೆ. ಸೊ ನಮ್ಮ ಜೊತೆ ಇವತ್ತು ನಮ್ಮ ಜೊತೆ ಇದ್ದಾರೆ, ಅವರು ಇಲ್ಲೇ ಕೆಲವೊಂದು ಮಾಹಿತಿಗಳನ್ನ ಹೇಳ್ತಾರೆ.
ಮಂಜಣ್ಣ
ಸೊ ದಯವಿಟ್ಟು ಏನ್ ಗೊತ್ತು ಹೇಳಿ ಸರ್.
ಸರ್, ಇದು bridge ಇದೆಯಲ್ಲ, bridge ಬ್ರಿಟಿಷರ ಕಾಲದಲ್ಲಿ ಇದು ಬಿಲ್ಡ್ ಆಯ್ತು ಅಂತ ಇತಿಹಾಸ ಹೇಳುತ್ತೆ. ಇಲ್ಲೊಂದು ಹೆಸರು ಇದೆ ಈ ಸೇತುವೆ ಮೇಲೆ, ಸುಮಾರು 150 ವರ್ಷಗಳನ್ನು ದಾಟಿದೆ ಈ ಸೇತುವೆ. The London Engineering and Iron Ship Building Company Limited, London, late Westwood ಮತ್ತೆ ಬೈಲಿ ಅಂತಕ್ಕಂಥವ್ರು ಇಬ್ಬರು ಕಂಪನಿಯ ಓನರ್ಸು. ಅವರಿಬ್ಬರು ಬ್ರಿಟಿಷ್ ಆಡಳಿತ ಇದ್ದಾಗ ಈ bridge ಅನ್ನ ಕಟ್ತಾರೆ. ಸುಮಾರು 200 ವರ್ಷಗಳಾದ್ರೂ ಕೂಡ ಈ bridge ಇದುವರೆಗೂ ಕೂಡ ಇದಕ್ಕೆ ಪೇಂಟ್ ಇಲ್ಲ, ಏನಿಲ್ಲ, ಒಂದು ಬೋರ್ಡು ಕೂಡ ರಸ್ಟ್ ಆಗಿದೆ ಅಷ್ಟೇ, ಆದ್ರೆ ಬಿಚ್ಚೋದು ತುಂಬಾ ಕಷ್ಟ ಇದೆ. ಇದು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಆಯ್ತು ಅಂತೇಳಿ ಇತಿಹಾಸ ಹೇಳುತ್ತೆ ಸರ್. ಸರ್, ಇಲ್ಲಿ ಸಕಲೇಶ್ಪುರಕ್ಕೊಂದು ಇತಿಹಾಸ ಇದೆ. ಹೇಗೆ ಅಂತ ಹೇಳಿದ್ರೆ, ಹೈದರಾಲಿ ಸಕಲೇಶ್ಪುರ ಅಂತಕ್ಕಂಥ ಊರಿಗೆ ಮಂಜರಾಬಾದ್ ಅಂತ ಹೆಸರು ಕೊಟ್ಟಿದ್ದ ಅಂತ ಇತಿಹಾಸ ಹೇಳುತ್ತೆ. ಅದಾದ ನಂತರ ಬ್ರಿಟಿಷರ ಕಾಲದಲ್ಲಿ ಕ್ರಾಫೋರ್ಡ್ ಮತ್ತೆ ಅವರ ಸಹೋದರ ಅವರಿಬ್ಬರು ಸೇರಿ ಸಕಲೇಶ್ಪುರದಲ್ಲಿ ಒಂದು ಆಸ್ಪತ್ರೆ ಓಪನ್ ಮಾಡ್ತಾರೆ. ಕ್ರಾಫೋರ್ಡ್ ಅಂತಕ್ಕಂಥ ಹೆಸರು ಈ ಆಸ್ಪತ್ರೆಯಲ್ಲಿ ನೀವು ನೋಡ್ಬೋದು. ಅದೇ ಸಂದರ್ಭದಲ್ಲಿ ಕ್ರಾಫೋರ್ಡ್ ಅನ್ನ ಆಸ್ಪತ್ರೆ ಅಂತಕ್ಕಂಥ ಸ್ಥಾಪನೆ ಮಾಡ್ತಕ್ಕಂಥ ಅಣ್ಣ ತಮ್ಮ, ಈ ಮೈಸೂರಲ್ಲಿ ನೀವೊಂದು ಕ್ರಾಫೋರ್ಡ್ ಹಾಲ್ ಇದೆ, ಆ ಯೂನಿವರ್ಸಿಟಿಯಲ್ಲಿ ಯಾರು ಕಾನ್ವೊಕೇಶನ್ ಆಗುತ್ತಲ್ಲ, ಡಿಗ್ರಿ ಸರ್ಟಿಫಿಕೇಟ್ ತಗೋಬೇಕಾದ್ರೆ ಅದೊಂದು ಹಾಲ್, ಅದು ದೊಡ್ಡದು. ಆ ಹಾಲ್ಗೆ ಕ್ರಾಫೋರ್ಡ್ ಹಾಲ್ ಅಂತ ಕೊಟ್ಟಿದ್ದಾರೆ ಹೆಸರು. ಕಾರಣ ಇಷ್ಟೇ, ಕ್ರಾಫೋರ್ಡ್ ಅಂತಕ್ಕಂಥ ಸಹೋದರರು ಆ ಒಂದು ಕಟ್ಟಡಕ್ಕೆ 1 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ರಂತೆ. ಅದರಿಂದ ಇವತ್ತು ಕೂಡ ನಾವು ಕ್ರಾಫೋರ್ಡ್ ಹಾಲ್ ಅಂತಕ್ಕಂಥದ್ದನ್ನ ಮೈಸೂರಲ್ಲಿ ಕಾಣ್ಬೋದು.
ಮೈಸೂರಲ್ಲೂ ಕ್ರಾಫೋರ್ಡ್ ಅಂತ ಹೆಸರು
ಇದೆ, ಇಲ್ಲಿ ಇದೆ. ಇಲ್ಲಿ ಕ್ರಾಫೋರ್ಡ್ ಅಂತಕ್ಕಂಥ ಆಸ್ಪತ್ರೆ ಸಾಕಷ್ಟು ಜನ ಗೊತ್ತಿಲ್ಲ. ಅದನ್ನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನನ್ನ ಗಮನಕ್ಕೆ ಬಂದಂತೆ, ಆಮೇಲೆ ಇಲ್ಲಿ ಕೆಲವೊಂದು ಲೈಬ್ರರಿ ಸಿಗ್ತಕ್ಕಂಥ ಮಾಹಿತಿ ಪ್ರಕಾರ ಕ್ರಾಫೋರ್ಡ್ ಅಂತಕ್ಕಂಥವ್ರು ಆಸ್ಪತ್ರೆ ಏನು ಕಟ್ಸಿದ್ರು, ಕೊನೆ ಉಸಿರು ಎಳ್ದದ್ದು ಕೂಡ ಆಸ್ಪತ್ರೆಯಲ್ಲಿ ಅಂತ ಹೇಳ್ತಾರೆ.
ಕಾಕತಾಳೀಯ ಅದು.
ಕಾಕತಾಳೀಯ. ಆಮೇಲೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಸುಮಾರು ಈಗ ಇತ್ತೀಚೆಗೆ 3 ವರ್ಷ ಆಗಿರ್ಬೋದು, ಕ್ರಾಫೋರ್ಡ್ ಏನಿದಾರಲ್ಲ ಲಂಡನ್, ಅವರ ಮೊಮ್ಮಗ ಇಲ್ಲಿಗೆ ಬಂದಿದ್ದ. ಇಲ್ಲಿ ಬಂದು ಮಂಜರಾಬಾದ್ ಏನಿದೆಯಲ್ಲ ಫೋರ್ಟು, ಅದ ನಮ್ಮ ಒಂದು ಕ್ಲಬ್ ಇದೆ ಸಕಲೇಶ್ಪುರದಲ್ಲಿ, ಹೌದು ಇದೆ.
ಕ್ಲಬ್ ಇದೆ.
ಅದು ಸುಮಾರು ಈಗಾಗಲೇ ದಶಕ 200 ವರ್ಷಗಳನ್ನ ಪೂರೈಸಿದೆ ಅಂತ ಇದಕ್ಕೆ. ಆಮೇಲೆ ಸಕಲೇಶ್ಪುರದಲ್ಲಿ ಬಾಳುಪೇಟೆ ಕೆಲವರು ಸ್ನೇಹಿತರುಗಳೆಲ್ಲ ಇದ್ದಾರೆ ಅಂತೆ ಅವ್ರಿಗೆ, ಅವ್ರ ತಂದೆ ಅಥವಾ ತನ್ನ ತಾತನಿಗೆ ಅವ್ರ ಮನೆಗೆಲ್ಲ ಭೇಟಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಸಕಲೇಶ್ಪುರ ಒಂದು ಹಬ್ಬದ ತರ ಆಚರಿಸ್ತು ಕ್ರಾಫೋರ್ಡ್ ಅವರ ಮೊಮ್ಮಗ ಬಂದಾಗ.
ಯಾಕಂದ್ರೆ ನೋಡಿ, ಇಷ್ಟೊಂದು ಇತಿಹಾಸ ಇದೆ. ಈ bridge ಇಂದ ಸ್ಟಾರ್ಟ್ ಆದಂತಹ ಒಂದು ವಿಚಾರ ಕ್ರಾಫರ್ಡ್ ಅವರಿಗೂ ಹೋಗಿದೆ. ಎಷ್ಟೋ ವಿಷಯಗಳು ಈ ಜನಗಳಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಓಕೆ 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 ನೋಡಿ, ಇತ್ತೀಚೆಗೆ ಇದು ವಿಷಯಗಳೆಲ್ಲ ಕಡೆ
ಹೌದು ಸರ್. ಆಮೇಲೆ ಇತ್ತೀಚೆಗೆ ಏನಾಗಿದೆ ಸರ್, ಮಂಜರಾಬಾದ್ ಫೋರ್ಟ್ ಇದೆಯಲ್ಲ, ಆ ಮಂಜರಾಬಾದ್ ಫೋರ್ಟ್ ಅಲ್ಲಿ ನಾವೇನಾದ್ರೂ ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಟಿಪ್ಪು ಸುಲ್ತಾನ್ ಅಂತ ಹೇಳುತ್ತಷ್ಟೇ. ಆದ್ರೆ ಟಿಪ್ಪುಗಿನ್ನ ಮೊದಲು ಇಲ್ಲೇ ನಾವು ಉದಯವಾರ ಅಂತಕ್ಕಂಥ ಒಂದು ಹಳ್ಳಿ ಬರುತ್ತೆ, ಅಲ್ಲಿ ಕೆಲವು ಅರಸರು, ಅಂದ್ರೆ ಅದು ಮೊದಲು ವಿಜಯನಗರ ಸಾಮ್ರಾಟ್ ಏನಿದ್ರಲ್ಲ, ವಿಜಯನಗರದ ಸಾಮ್ರಾಜ್ಯ, ಆ ಅರಸರಿಗೆ ಸಂಬಂಧಪಟ್ಟಿದ್ದಂತೆ ಯಾವುದು ನಮ್ಮ ಸಕಲೇಶ್ಪುರ. ಆಗ ಒಬ್ಬ ದೊರೆ ಇದಕ್ಕೆ ಆಳ್ತಾ ಇದ್ದ ಅಂತೇಳಿ ನೆಕ್ಸ್ಟ್ ಹೈದರಾಲಿ ಮರಣ ನಂತರ ಅವ್ರ ಮಗ ಇಲ್ಲಿ ಮಂಜರಾಬಾದ್ ಫೋರ್ಟ್ ಅನ್ನ ನಿರ್ಮಾಣ ಮಾಡ್ದ ಅಂತ ಹೇಳುತ್ತೆ. ಆದ್ರೆ ಅಲ್ಲಿ ನಾವು ಮಂಜರಾಬಾದ್ ಫೋರ್ಟ್ಗೆ ಹೋದ್ರೆ ಆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಆ ಮಾನ್ಯುಮೆಂಟ್ ಒಂದು ಏನಾದ್ರು ಒಂದು ಬೇಕು ಸರ್. ಅಲ್ಲಿ ಬೋರ್ಡ್ ಇಲ್ಲ, ಬಂದಂಥವ್ರಿಗೆ ಇದು ಏನು, ಯಾರು ನಿರ್ಮಾಣ ಮಾಡಿದ್ರು, ಎಷ್ಟನೇ ಇಸ್ವಿಯಲ್ಲಿ, ಉದ್ದೇಶ ಏನು. ಸಾಕಷ್ಟು ಜನ ಹೇಳ್ತಾರೆ ಈ ಮರಾಠರು ಈ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಮೈಸೂರ್ ಮೇಲೆ ಇದೇ ರಸ್ತೆಯಲ್ಲಿ ಹೋಗ್ತಾ ಇದ್ರಂತೆ.
ಮೊದಲು ಯಾವುದೇ ಹೌದೌದು ಇದೆ ಈ ಸೇತುವೆ ಉಪಯೋಗಿಸ್ತಿದ್ರು ಅಂತ.
ಹೌದು ಹೌದು, ಈ ರಸ್ತೆ ಇತ್ತಂತೆ. ಹೌದು ಹೌದು. ಆಮೇಲೆ ಎರಡನೇದಾಗಿ ಆ ಮಂಜರಾಬಾದ್ ಏನ್ ಕೋಟೆ ಇದೆಯಲ್ಲ, ಆ ಕೋಟೆಯಿಂದ ಶ್ರೀರಂಗಪಟ್ಟಣಕ್ಕೆ ಒಂದು ಸುರಂಗ ಮಾರ್ಗ ಇದೆ ಅಂತೇಳಿ ನಾವು ನೋಡ್ಬೋದು ಒಳಗಡೆ ಹೋದಾಗ. ಈಗೆಲ್ಲ ಬ್ಯಾನ್ ಆಗಿದೆ. ಮೊದಲು ಯುದ್ಧ ಮದ್ದು ಈ ಯುದ್ಧಕ್ಕೆ ಸಂಬಂಧಪಟ್ಟಂತೆ ನಾವೇನು ವೆಪನ್ಸ್ ಅಂತ ಕರಿತೀವಲ್ಲ, ಮದ್ದುಗುಂಡುಗಳು, ಅವನ್ನೆಲ್ಲ ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಟಿಪ್ಪು ಇದನ್ನ ನಿರ್ಮಿಸಿದ ಅಂತ ಇತಿಹಾಸ ಹೇಳುತ್ತೆ ಸರ್.
ನೋಡಿ, ಇಷ್ಟೊಂದು ಮಾಹಿತಿ ಇದೆ, ಟೂರಿಸ್ಟ್ ನೋಡ್ಕೊಂಡು ಹೋಗ್ತಾರೆ.
ಹೌದು, ಹೌದು ಸರ್, ಹೌದು.
ಬಟ್ ಗೂಗಲ್ ಚೆಕ್ ಮಾಡಿದಾಗ ಇಂಥ ಮಾಹಿತಿಗಳೆಲ್ಲ ಸಿಗಲ್ಲ.
ಸಿಕ್ಕಲ್ಲ ಸರ್, ಸಿಕ್ಕಲ್ಲ. ಆಮೇಲೆ ಸರ್ ಇದು ಹೊಯ್ಸಳ ಸಂಬಂಧ, ಹೊಯ್ಸಳರೇನು ಈ ರಾಜ್ಯವನ್ನ ಅಥವಾ ಈ ಸಕಲೇಶ್ಪುರಕ್ಕೆ ಆಳಿದ್ರು ಅನ್ನೋ ಇತಿಹಾಸ ಎಷ್ಟಿದೆಯೋ, ವಿಜಯನಗರ ಸಾಮ್ರಾಜ್ಯ ಕೂಡ ಇದು ಒಳಪಟ್ಟಿತ್ತು ಅನ್ನೋದಕ್ಕೆ ಇತಿಹಾಸ ಹೇಳುತ್ತೆ. ಹೌದು
ನೋಡಿ, ಇಂಥ ಅದ್ಭುತವಾದ ಮಾಹಿತಿನ ಕೊಟ್ಟಿದ್ರಿ ಮಂಜಣ್ಣ ಸರ್ ನೀವು. ಯಾಕಂದ್ರೆ ಇಷ್ಟೊಂದು ವಿಷಯಗಳನ್ನ ನಮ್ಮ ಸಕಲೇಶ್ಪುರದಲ್ಲಿ ತುಂಬಾ ವಿಶೇಷಗಳಿದೆ.
ಹೌದು ಸರ್, ಹೌದು ಸರ್,
ನೋಡಿ, ನನ್ನ ಹಿಂದೆ ಕಾಣುವಂತ ಕಬ್ಬಿಣದ ಸೇತುವೆ, ಪ್ರತಿಯೊಂದು ಊರಲ್ಲೂ ಇಂತಿಂಥ ಸೇತುವೆಗಳಿರ್ತವೆ.
ಹೌದು ಸರ್,
ಇಂಥ ಯಾರೋ ಬ್ರದರ್ಸು ಅಥವಾ ಇಂಥ ಒಂದು ಒಳ್ಳೆ ಕಂಪ್ನಿ ಕಟ್ಟಿರುತ್ತೆ. ಯಾಕೆ ಅಂತಂದ್ರೆ ಇವೆಲ್ಲ ನಾವು ಗಮನಿಸಿರಲ್ಲ.
ಹೌದು
ಯಾಕಂದ್ರೆ 100 ವರ್ಷಕ್ಕೆ ಒಂದು 4 ತಲೆಮಾರು 5 ತಲೆಮಾರು ಅಂತ ಹೇಳ್ತಾರೆ. ಸೊ ಹಾಗೆ ತಲೆಮಾರುಗಳು ಬದಲಾದಂಗೆ ವಿಷಯಗಳು, ಹಿಸ್ಟ್ರಿಗಳೆಲ್ಲ ಬದಲಾಗ್ತಾ ಹೋಗುತ್ತೆ.
ಹೌದು
ಆ ಹಿಸ್ಟ್ರಿಗಳನ್ನ ಒಂದ್ ಕಡೆ ಕಲೆಕ್ಟ್ ಮಾಡಿ ಒಂದ್ ಕಡೆ ವಿಡಿಯೋ ಅಥವಾ ಒಂದು ಡಾಕ್ಯುಮೆಂಟ್ ಮಾಡಿಟ್ರೆ ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ಗೊತ್ತಾಗುತ್ತೆ. ಪ್ರತಿಯೊಂದು ವಸ್ತು ಕೂಡ, ಪ್ರತಿಯೊಂದು ವಿಚಾರ ಕೂಡ ಹಿಂದೆ 50 ವರ್ಷ 100 ವರ್ಷದ ಹಿಂದೆ ನಮಗೆ ಒಂದು ಆಸಕ್ತಿಕರ ವಿಚಾರ ಅಂತ ಹೇಳುತ್ತೆ. ಯಾಕಂದ್ರೆ ಇದರಿಂದ ಒಂದು ಮಾಹಿತಿಗಳು ತುಂಬಾ ಬರುತ್ತೆ ಅಂತ ನಾನು ಈ ಮೂಲಕ ಹೇಳಬಲ್ಲೆ.
ಹೌದು ಹೌದು ಸರ್. ಕಾಫಿ ಕೂಡ ಅಷ್ಟೇ ಸರ್.
ಸೊ ಬಹಳ
ಕಾಫಿ ಸಕಲೇಶ್ಪುರ ಇಡೀ ರಾಜ್ಯದಲ್ಲಿ ಚಿಕ್ಕಮಗಳೂರು ಬಿಟ್ರೆ ಸಕಲೇಶ್ಪುರ ಹೆಸರುವಾಸಿ ಇದೆ. ಆದ್ರೆ ಇದನ್ನ ಮೊದಲು ಅದೇನ್ ನಾವು ಕೆಮ್ಮಣ್ಣು ಗುಂಡಿ ಅಂತ ಕರಿತೀವಲ್ಲ, ಈಗ ದತ್ತಪೀಠಕ್ಕೆ ಹೆಸರುವಾಸಿ ಹೇಗಿದೆಯಲ್ಲ, ಅಲ್ಲಿಗೆ ಒಬ್ಬ ಸೂಫಿ ಹೋಗಿದ್ನಂತೆ ಯೆಮೆನ್ನಿಂದ ಕಾಫಿ ಬೀಜ ತಗೊಂಬಂದ, ಅಲ್ಲಿ ತಗೊಂಬಂದು ಅಲ್ಲಿ ಹಾಕಿದ್ರು.
ಓಕೆ, ಹಾ ಹಾ
ಅದಾದ ನಂತರ ಈ ಸಕಲೇಶ್ಪುರ ಕೂಡ ಅದು ಹರಡ್ತು. ಆಮೇಲೆ ಬ್ರಿಟಿಷರು ಕೆಲವರು ಇಲ್ಲಿ ಕಾಫಿ ತೋಟ ಮಾಡಿದ್ರು ಅಂತೇಳಿ ಇತಿಹಾಸ ಹೇಳುತ್ತೆ. ಕಾಫಿ ಕೂಡ ಸಕಲೇಶ್ಪುರ ಹೆಸರುವಾಸಿ ಸರ್.
ಬ್ರಿಟಿಷರು ವ್ಯಾಪಾರ ದೃಷ್ಟಿಯಿಂದ ಏನೆಲ್ಲ ಮಾಡಿದ್ರು ಅಂತ ಸೊ ಈ ಸೇತುವೆ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಹೌದು ಸರ್, ಖಂಡಿತ ಸರ್.
ನೋಡಿ, ಅವರು ಖಂಡಿತ ಉಳಿಸ್ಬೇಕು.
ಇದನ್ನು ಉಳಿಸ್ಬೇಕಾಗಿದೆ ಸರ್, ಇದು ಉಳಿಸ್ಬೇಕು. ಯಾಕೆಂದ್ರೆ
ಸ್ನೇಹಿತರೆ, ಈ ಸಂಬಂಧಪಟ್ಟ ಅಂತವರು ಇದಕ್ಕೆ ಪೈಂಟ್ ಮಾಡಬೇಕು ಅಥವಾ ಇದು ಒಂದು ನೇಮ್ ಬೋರ್ಡ್ ಹಾಕಿ ಅದು ಏನೋ ಒಂದು ಸಮಥಿಂಗ್ ಒಂದು ನೆನಪಿರೋಂಗೆ ಮಾಡಿ.
ಹೌದು ಹೌದು ಸರ್, ಹೌದು
ಯಾಕಂದ್ರೆ 100 ವರ್ಷ ಇರ್ಬೋದು ಅಲ್ಲ, ಆಲ್ಮೋಸ್ಟ್ 100-150 ವರ್ಷ ಆಗಿರ್ಬೋದು ಅನ್ಸುತ್ತೆ.
ಹೌದು ಸರ್, ಆಗಿದೆ.
ಓಕೆ ಓಕೆ ಓಕೆ, ಧನ್ಯವಾದಗಳು ಮಂಜುನಾಥ್ ಸರ್, ಇಂಥ ಒಳ್ಳೆ ಮಾಹಿತಿ ಕೊಟ್ರಿ.
ನಮಸ್ತೆ ಸರ್.
ಸೊ ಇನ್ ಮುಂದೆ ಈ ಥರ ಮಾಹಿತಿಗಳನ್ನ ಕೊಡೋ ಪ್ರಯತ್ನವನ್ನು ಮಾಡಿ, ಯಾಕಂದ್ರೆ ಜನಗಳಿಗೆ ಗೊತ್ತಿಲ್ಲ, ಈಗಿನ ಮಕ್ಕಳಿಗೆ ಅರಿವನ್ನು ಮಾಡ್ತಾ ಹೋದ್ರೆ ಸೊ ಇದು ಕೂಡ ನೆಕ್ಸ್ಟ್ ಪೀಳಿಗೆಗೆ ಇದು ವಿಷಯಗಳು ಗೊತ್ತಾಗುತ್ತೆ.
ನಮಸ್ತೆ ಸರ್. ಹೌದು ಹೌದು ಸರ್, ಹೌದು.
ಧನ್ಯವಾದ.
ಸ್ನೇಹಿತರೆ ನೋಡಿ, ಇದು ಸ್ವಲ್ಪ ಅಚ್ಚುಕಟ್ಟು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಅಚ್ಚುಕಟ್ಟು ಮಾಡಿದ್ದಾರೆ. ಜೊತೆಗೆ ಒಂದು ಪೇಂಟ್ ಎಲ್ಲ ಹೊಡೆದಿದ್ದಾರೆ. ಹೋಗಕ್ಕೆ ಮತ್ತೆ ಬರಕ್ಕೆ ಒಂದು ದಾರಿ ಸಹ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ಸೊ ಇದು ಹೇಮಾವತಿ ನದಿಯ ತೀರದಲ್ಲಿಂದ ಅಲ್ಲೊಂದು ಹೇಮಾವತಿ ಅಂತ ಹಾಕಿದಾರಂತೆ, ತೋರಿಸ್ತೀನಿ ನಾನು ನಿಮಗೆ, ಬನ್ನಿ ಹೋಗೋಣ. ಮೊದಲು ಹೇಮಾವತಿ ನದಿ ತುಂಬಾ ಹರಿತಾ ಇತ್ತು. ಸೊ ಇವಾಗೆ ತುಂಬಾ ಚಿಕ್ಕದಾಗಿ ಹರಿತಾ ಇದೆ. ಅಲ್ಲಿ ನೋಡ್ಬೋದು ನೀವು, ಬಟ್ಟೆ ತೊಳಿತಾ ಇದ್ದಾರೆ. ಈ ಹೇಮಾವತಿ ನೀರೇ ತುಂಬಾ ಜನಕ್ಕೆ ಜೀವನದಿ ಆಗಿದೆ. ಸೊ ಈ ಹೇಮಾವತಿ ನದಿಯಲ್ಲಿ ಏನು ಈ bridge ಕಟ್ಟಿದ್ದಾರೆ, ಸೊ ಇದು ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂತಂದ್ರೆ ಸಂಪರ್ಕ ಜೊತೆಗೆ ವ್ಯವಹಾರ ಅಭಿವೃದ್ಧಿಗೆ ಪ್ರತಿಯೊಂದಕ್ಕೂ ಈ ಒಂದು ಸೇತುವೆ ತುಂಬಾ ಹೆಲ್ಪ್ ಆಗಿದೆ.
ನಾವು ಇಲ್ಲೇ ಹುಟ್ಟು ಬೆಳೆದವರು, ಚಿಕ್ಕದ್ರಿಂದ ಇಲ್ಲೇ ಇದ್ವಿ. ನಮ್ಮ ಫಾದರ್ ಇಲ್ಲಿ ಕಾಂಟ್ರಾಕ್ಟ್ ಮಾಡ್ತಿದ್ರು, ರೈಲ್ವೆ ಕಾಂಟ್ರಾಕ್ಟರ್ and PWD. ನಾವು ಚಿಕ್ಕ ಇದಕ್ಕೆ ಹೋಗಾಗ ಕಾಲೇಜ್ಗೆಲ್ಲ, ಹೈಸ್ಕೂಲು ಕಾಲೇಜು ಇಲ್ಲಿ ಹೋಗಾಗೆಲ್ಲ ನಾವು ಇದೇ ದಾರಿಯಲ್ಲಿ ನಮ್ಮ ಅನುಭವ ಭಾರಿ ಖುಷಿ ಆಗೋದು. ಆಗ ನೋಡ್ತಾ ಇರಾಗ ಆ ಸೇತುವೆ ಇರಲಿಲ್ಲ. ಇದು ಒಂದ್ಸರಿ ಬ್ರಿಟಿಷ್ ಕಾಲದಂತ ಹೇಳ್ತಾರೆ. ಆಗ ಅದು ಬಿಚ್ಚಕ್ಕೂ ನೋಡಿದ್ರು ಇದು ಆಗ್ಲಿಲ್ಲ. ಅದು ಹಿಂದಿಂದ ಅಲ್ಲ. ತುಂಬಾ ಖುಷಿ ಆಗೋದು ನಮ್ಗೆ ಇಲ್ಲಿ ಹೋಗಾಕ. ಮಳೆಗಾಲದಲ್ಲಿ ಬಂದಾಗ ನೀರಿರುವಾಗ ಫುಲ್ ಮುಕ್ಕಾಲು ಭಾಗ ನೀರು ಬರೋದು, ಅದು ನೋಡೋಕೆ ಅಷ್ಟು ಆನಂದ ಆಗೋದು, ಖುಷಿ ಆಗೋದು. ನಾವು ಈ ಅನುಭವ ಈಗಲೂ ನೋಡಿ ಇವತ್ತು ಹೋಗ್ತಾ ಇದ್ದೀನಿ, ಇದು ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲ ಒಂಥರ ಖುಷಿ ಆಗುತ್ತೆ ನನಗೆ.
ನನ್ನ ಹೆಸರು ದೇವರತ್. ನಾನು ಇವರು ದೇವದಾಸ್ ಅವ್ರ ಮಗ. ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ. ಬಟ್ ಆದರೆ ನಾವು ನಮ್ಮೂರು ಇಲ್ಲೇ ಅತ್ತಿಹಳ್ಳಿ, ಸಕಲೇಶ್ಪುರದ ಹತ್ರ. ನಾನು ಚಿಕ್ಕಂದಿಲಿಂದ ಸಕಲೇಶ್ಪುರದ ಮೇಲೆ ಹಾಸನ್ ಟು ಅತ್ತಿಹಳ್ಳಿ ಓಡಾಡಾಗ ನಾನು ನೂರಾರು ಸರಿ ಓಡಾಡಿದ್ದೀನಿ ಈ ರೂಟಲ್ಲಿ. ಮುಂಚೆ ಈ ಸೇತುವೆ ತುಂಬಾ ಸ್ವಲ್ಪ ನೆಗ್ಲಿಜೆನ್ಸಿಗೆ ಇಡುಗಾಡಿತ್ತು. ಇಲ್ಲೆಲ್ಲ ಮೇಂಟೆನೆನ್ಸ್ ಇಲ್ಲದೆ ಪ್ರಾಪರ್ ಆಗಿ. ಈಗ ಸ್ವಲ್ಪ ಪೇಂಟ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ನಾನೇನ್ ಹೇಳೋದಂದ್ರೆ, ಇಂಥ ಒಂದು ಹಿಸ್ಟಾರಿಕಲ್ ಮಾನ್ಯುಮೆಂಟ್ ನ ಉಳಿಸ್ಕೊಬೇಕು ನಾವು. ಈ ತರ ಒಂದು ಆಂಟಿಕ್ ಆಗಿರೋದನ್ನ ಈ ತರ ಹಂಗೆ ಬಿದ್ದು ಹಾಳಾಗೋ ಬದಲು ಅದನ್ನೊಂದು ಪ್ರಾಪರ್ ಆಗಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿ, ಅದಕ್ಕೆ ಕೇರ್ ತಗೊಂಡು ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಿ ಇದನ್ನೆಲ್ಲ ಕ್ಲೀನ್ ಆಗಿ ಇಡೋದು, ಜನ ಎವ್ರಿ ಡೇ ಜನ ಯೂಸ್ ಮಾಡಕ್ ಆಗಂಗೆ. ಆಮೇಲೆ ಸ್ವಲ್ಪ ಆಂಟಿಕ್ವಿಟೀಸ್ ಅದ್ರದ್ದು ಏನು ಹಿಸ್ಟಾರಿಕ್ ಸಿಗ್ನಿಫಿಕೆನ್ಸ್ ಏನು ಅಂತ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಹಾಕಕ್ಕೆ, ಜನಗಳಿಗೆ ಗೊತ್ತಾಗಕ್ಕೆ ಅಧಿಕಾರಿಗಳು ಇದನ್ನ ಸ್ವಲ್ಪ ಗಮನ ಹರಿಸ್ಬೇಕು ಇದನ್ನ. ಆಮೇಲೆ ಉಳಿಸ್ಕೊಬೇಕು, ಇಂಥ ಒಂದು ಹಿಸ್ಟಾರಿಕಲ್ ಮಾನ್ಯುಮೆಂಟ್ ನ ಚೆನ್ನಾಗಿ ಪ್ರಿಸರ್ವ್ ಮಾಡ್ಕೊಬೇಕು. ಹಂಗೆ ಬಿದ್ದು ಹಾಳಾಗೋದ್ರ ಬದಲು ಸ್ವಲ್ಪ ಮೇಂಟೆನೆನ್ಸ್ ಮಾಡಿದ್ರೆ ಎಲ್ಲರಿಗೂ ಖುಷಿ ಆಗಂತದ್ದು. ಆಮೇಲೆ ಒಳ್ಳೆ ಟೂರಿಸ್ಟ್ ಅಟ್ರಾಕ್ಷನ್ ಕೂಡ.
ಬೇರೆ ಈಗ ಆ ಕಡೆ ಸೈಡು ಮಲೆನಾಡ್ ಸೈಡ್ ಎಲ್ಲ ಬರೋರು ಇಲ್ಲೊಂದು ನಿಂತು ಈ ತರದ್ದೊಂದು ಇತ್ತು ಅಂತ ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಮಾಡ್ಬೋದು. ಸೊ ನಮ್ಗಂತೂ ಎವ್ರಿ ಡೇ ಓಡಾಡಾಗ ತುಂಬಾ ಖುಷಿ ಆಗುತ್ತೆ ಇಲ್ಲಿ ಓಡಾಡಾಗ, ಕೆಳಗೆ ನೀರ್ ನೋಡ್ತಾ. ಬೇರೆಯವರು ಸಂತೋಷ ಪಡ್ಲಿ ಇದನ್ನ, ಆಮೇಲೆ ಇದನ್ನ ಬೆಳೆಸ್ಲಿ, ಆಮೇಲೆ ಇನ್ನೂ ಚೆನ್ನಾಗಿ ಸ್ವಲ್ಪ ಮೇಂಟೆನೆನ್ಸ್ ಮಾಡಿ ಇದ್ರದ್ದು ನೋಡ್ಕೊಂಡ್ಲಿ ಅಂತ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂತೀನಿ.